Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಇನಾಸಾರ್ ಸರ್ಲಿಕಟ್ಟೆ. ವೀಕ್ಷಕರೇ, ಇವತ್ತೊಬ್ಬ ಪ್ರಗತಿಪರ ಕೃಷಿಕರು ವಿಭಿನ್ನ ರೀತಿಯಲ್ಲಿ ಕೃಷಿ ಮಾಡಿ ಹೈನುಗಾರಿಕೆ ಅಥವಾ ಕೋಳಿ ಸಾಕಣೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸಾಕಣೆ ಮಾಡಿ ಒಂದು ಯಶಸ್ವಿಯಾದ ಒಬ್ಬ ರೈತರನ್ನು ನಿಮಗೆ ಪರಿಚಯ ಮಾಡ್ತಿದ್ದೇನೆ. ಬನ್ನಿ ವೀಕ್ಷಕರೇ, ಅವರದ್ದು ಏನೆಲ್ಲ ಇದೆ ಅದನ್ನೆಲ್ಲ ನಿಮಗೆ ತೋರಿಸುವಂತ ಕೆಲಸ ಮಾಡ್ತಾ ಇದ್ದೇನೆ. ಸರ್ ನಮಸ್ತೆ.
ನಮಸ್ತೆ.
Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರ ಪರವಾಗಿ, ನನ್ನ ಪರವಾಗಿ ನಿಮಗೆ ಪ್ರೀತಿಯ ಸ್ವಾಗತ ಸರ್. ಸರ್, ನಿಮ್ಮ ಒಂದು ಕೃಷಿ ಚಟುವಟಿಕೆ ಅಥವಾ ಕೋಳಿ ಸಾಕಣೆ ಅಥವಾ ಇತರ ಯಾವುದೆಲ್ಲ ಒಂದು ಸಾಕಣೆ ಇದೆ ಸರ್?
ಮೀನಿದುಂಟು, ಕೋಳಿದುಂಟು, ಬಿವಿಕೆ, ನಾಟಿ ಕೋಳಿ, ಗಿರಿರಾಜ ಕೋಳಿ, ಕಾಡ ಕೋಳಿ, ಡಕ್, ಮತ್ತೆ ಹಂದಿದ್ದು ಕೂಡ ಉಂಟು. ಮತ್ತೆ ಇದು ದನ ಉಂಟು, ಮೊಲ ಉಂಟು, ಆಡುಂಟು.
ಖಂಡಿತ. ಸರ್, ನಿಮ್ಮ ಕೃಷಿಯನ್ನು ನಮಗೆ, ನಮ್ಮ ವೀಕ್ಷಕರಿಗೆ ಒಮ್ಮೆ ತೋರಿಸ್ಬೋದಾ?
ಆಯ್ತು ಸರಿ. ಕೊಯ್ಲು ಹೇಳ್ತಾರೆ, ಕಾಡ ಕೋಳಿ ಹೇಳ್ತಾರೆ, ಮತ್ತೆ ಬೇರೆ ಬೇರೆ ಹೆಸರುಂಟು ಇದರದ್ದು. ಇದು ಮೊಟ್ಟೆಗೆ ಯೂಸ್ ಮಾಡ್ತಾರೆ, ಮಾಂಸಕ್ಕೆ ಯೂಸ್ ಮಾಡ್ತಾರೆ. ಇದು ಮೇನ್ ಆಗಿ ಚೈನಲ್ಲಿ ಮೊದಲಿತ್ತು, ಈಗ ನಮ್ಮ ಕೇರಳದಲ್ಲಿ, ತಮಿಳುನಾಡು, ಬ್ಯಾಂಗ್ಳೂರಲ್ಲಿ ಕೂಡ ಉಂಟು. ಒಳ್ಳೆ ಡಿಮಾಂಡ್ ಎಲ್ಲ ಉಂಟು ಇದಕ್ಕೆ. ಮಾಂಸ ತುಂಬಾ ರುಚಿ, ಮತ್ತೆ ಇದು ಮೆಡಿಸಿನ್ಗೆಲ್ಲ ಹೋಗ್ತದೆ. ಮೊಟ್ಟೆ ಕ್ಯಾನ್ಸರ್ಗೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ ಮೊಟ್ಟೆ.
ಸರ್, ಇದು ತುಂಬಾ ಉಂಟಾದ ನಿಮ್ಮ ಹತ್ರ? ಎಷ್ಟು ಉಂಟು ಸರ್?
ಈಗ ಒಂದು ಬರ್ತಾರೆ, ಕೊಂಡೋಗ್ತಾರೆ. ಹಾಗೆ ಒಂದು 2-3 ಸಾವಿರ ಇರ್ಬೋದು ಈಗ.
ಅಲ್ವಾ?
5-6 ಸಾವಿರ ಇತ್ತು, 2-3 ಸಾವಿರ ಇರ್ಬೋದು ಈಗ.
ಸರ್, ಇದು ಜೋಡಿಗೆ ಎಷ್ಟು ಸರ್ ಇದಕ್ಕೆ?
ಜೋಡಿಗೆ ಹೇಳಲಿಕ್ಕೆ ಆಗುದಿಲ್ಲ, ಅದು ಸೈಜ್ ಪ್ರಕಾರ ಬರ್ತದೆ. ಈಗ ದೊಡ್ಡದು ಮಾಂಸದಕ್ಕೆ ಈಗ ಜಾಸ್ತಿ ಆಗಿದೆ ರೇಟ್, 70ಗೆ ಕೊಡ್ತಾ ಇದ್ದೇನೆ. ಮತ್ತೆ ಮೊಟ್ಟೆದು ರೆಡಿ ಮೊಟ್ಟೆ ಇರೋದು 80ಕ್ಕೆ ಕೊಡ್ತಾ ಇದ್ದೇನೆ. ಅದು ಹೋಲ್ಸೇಲ್ ರೇಟ್. ಮತ್ತೆ ಚಿಕ್ಕ ಮರಿ ಆದರೆ ಸ್ವಲ್ಪ ಕಡಿಮೆ ಬರ್ತದೆ.
ಅಲ್ಲ, ಈಗ ಸಾಕುವುದು ಅಲ್ಲ, ಸಾಕ್ಲಿಕ್ಕೆ ಒಂದು ಗಂಡು ಅಥವಾ ಹೆಣ್ಣು ಅದು?
ಅದು ಚಿಕ್ಕದಾದರೆ ಅದು ಸೈಜ್ ಮೇಲೆ ಇರ್ತದೆ ರೇಟ್. ಒಂದು 50-60 ರುಪೀಸ್ ಹಾಗೆ ಇರಬಹುದು.
ಎರಡನೇ ಹೇಳಿದ್ರೆ ಇದರ ಮೊಟ್ಟೆ ತುಂಬಾ ಒಂದು ಯೂಸ್ಫುಲ್ ಅಂತ ಹೇಳ್ತೇವೆ, ಹೌದಾ ಸರ್?
ಮೊಟ್ಟೆ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ತುಂಬಾ ಬಾಡಿ ಎಲ್ಲ ಸ್ವಲ್ಪ ಬೆಚ್ಚಗಿಡ್ಲಿಕ್ಕೆ, ಮತ್ತೆ ಮೇನ್ ಕ್ಯಾನ್ಸರ್ಗೆ ಯೂಸ್ ಮಾಡ್ತಾರೆ. ಮತ್ತೆ ಚಿಕ್ಕ ಮಕ್ಕಳಿಗೆ ಕುಡಿಯಲಿಕ್ಕೆ ಕೊಡ್ತಾರೆ ಹಾಲಲ್ಲಿ ಹಾಕಿ.
ಪೌಲ್ಟ್ರಿ ಇದು ತುಂಬಾ ಒಂದು ಇದರ ಒಂದು ಗುಣ, ಔಷಧಿಯ ಗುಣವನ್ನು ಹೊಂದಿದೆ.
ಒಳ್ಳೆ ಒಳ್ಳೆ ಪ್ರೋಟೀನ್ ಉಂಟು, ಮತ್ತೆ ಗುಣದಂಶ ಕೂಡ ಉಂಟು.
ಹೌದು.
ಯಾಕೆಂದ್ರೆ ಇದು ಕಾಡಕೋಳಿ ಹೇಳ್ತಾರೆ, ಒಳ್ಳೆ ಗುಣಾಂಶ ಉಂಟು ಇದರಲ್ಲಿ.
ಸರ್, ಇದರ ಮೊಟ್ಟೆ ಹೇಗೆ ನೀವು ಇದು ಮಾಡ್ತೀರಿ ರೇಟ್?
ಮೊಟ್ಟೆ ನಾವು ಹೋಲ್ಸೇಲ್ ಆಗಿ ಕೊಡುವುದಿಲ್ಲಿ, ನಮ್ಮ ಪ್ಯಾಕ್ ಆಗಿ ಹೋಗ್ತದೆ.
ಹೌದು, ಎಷ್ಟು?
ಯಾಕಂದ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ತದೆ. ಈಗ ನಾವು ಲೂಸು ಒಂದು 3 ರೂಪಾಯಿ ಕೊಡ್ತೇವೆ, ಮತ್ತೆ 2.5 ಕೊಡ್ತಿದ್ದೇವೆ. ಈಗ ಸ್ವಲ್ಪ ಫೀಡ್ ಎಲ್ಲ ರೇಟ್ ಕಾಸ್ಟ್ ಆಗಿ ಈಗ 3 ರೂಪಾಯಿ ಕೊಡ್ತೇವೆ ಒಂದು ಮೊಟ್ಟೆ.
ಹೌದಾ? ಮೊಟ್ಟೆ ಉಂಟಾ ಸರ್ ನಮಗೆ ತೋರಿಸ್ಲಿಕ್ಕೆ?
ಮೊಟ್ಟೆ ಅದು ಬರುವುದು ಸಾಯಂಕಾಲ 4 ಗಂಟೆಗೆ.
ಈಗ
ಇಲ್ಲಿ ಒಳಗುಂಟು, ತೋರಿಸ್ತೇನೆ ನಾನು.
ಓಕೆ.
ಯಾವುದು ಫೀಡ್ ಇದು?
ಅದಕ್ಕೆ ನಾನು ಇದರದ್ದು ಫೀಡ್ ತುಂಬಾ ಕಾಸ್ಟ್ಲಿ ಉಂಟು, ಅದಕ್ಕೆ ನಾನು ಇದು ಲೇಯರ್ ಫೀಡ್ ಅಂತ ಹಾಕ್ತೇನೆ. ಅದು ಸ್ವಲ್ಪ ಫೀಡ್ ಕಾಸ್ಟ್ ಕಡಿಮೆ ಉಂಟು. ಮತ್ತೆ ಇದರಲ್ಲೂ ಫಾರಿನ್ ಎಲ್ಲ ಡಿಮಾಂಡ್ ತುಂಬಾ ಉಂಟು.
ಅಲ್ವಾ?
ಫಾರಿನ್ ಕಂಟ್ರಿಯಲ್ಲಿ ಇದು ತುಂಬಾ ಡಿಮಾಂಡ್ ಉಂಟು ಇದಕ್ಕೆ.
ಒಂದು ದೊಡ್ಡ ಮರಿ ಎಷ್ಟು ಒಂದು ಗ್ರಾಮ್ ಬರ್ತದೆ?
200 ಗ್ರಾಮ್, 250 ವರೆಗೆ ಬರ್ಬೋದು. ಮತ್ತೆ ಇದರಲ್ಲಿ ಬಾಯ್ಲರ್ ಕಾಡ ಉಂಟು, ಅದೊಂದು ಅರ್ಧ ಕೆಜಿ ಮೇಲೆ ಬರ್ತದೆ. ಅದಕ್ಕೆ ಡಿಮಾಂಡ್ ಸ್ವಲ್ಪ ಕಡಿಮೆ.
ಹಾ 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 ಅದು ದೊಡ್ಡದು ಬಾಯ್ಲರಾ?
ಅದು ಸಹ ಇತ್ತು ಮೊದಲು. ಅಲ್ಲ ಅಲ್ಲ, ಅದು ಬಾಯ್ಲರ್ ಅಂದ್ರೆ ಒಂದು 600 ಗ್ರಾಮ್ ವರೆಗೆ ಬರ್ತದೆ. ಬಾಯ್ಲರ್ ಇಲ್ಲ, ಇದು ನಾರ್ಮಲ್ ಈಗ ಎಲ್ಲ. ಹೌದು.
ಓಕೆ.
ಇದೊಂದು 250 ಗ್ರಾಮ್ ವರೆಗೆ ಬರ್ತದೆ.
ಓಕೆ, ಆ ಕಡೆ ಉಂಟಲ್ಲ, ಅದೇ ಅಲ್ವಾ?
ಅದೇ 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 ಸೇಮ್.
Same, okay okay.
ಓ, ಇದು ಡ್ಯಾಮೇಜ್ ಆಗಿದೆ ಮೊಟ್ಟೆ. ಈ ಟೈಪ್ ಮೊಟ್ಟೆ ಬರ್ತದೆ.
ನೋಡಿ ಇಲ್ಲಿ ಮೊಟ್ಟೆ.
ಈ ಟೈಪ್ ಮೊಟ್ಟೆ ಅದು. ಅದು ಮೊಟ್ಟೆ ಇದು ಮೊಟ್ಟೆ ಬರುದು ಸಾಯಂಕಾಲ.
ನೋಡಿ, ಅಲ್ಲಿ ಒಂದು ಉಂಟು ಮೊಟ್ಟೆ. ಹಾ ಹಾ ಹಾ
ಮೊಟ್ಟೆ ಬರುದು ಸಾಯಂಕಾಲ 4 ಗಂಟೆ ನಂತರ ಒಂದು 8:30 ಗಂಟೆವರೆಗೆ ಬರ್ತದೆ.
ಹಾ ಹಾ ಹಾ. ನೋಡಿ.
ಡ್ಯಾಮೇಜ್ ಆಗಿದೆ.
ನೋಡಿ, ಇದರ ಮೊಟ್ಟೆ ಎಷ್ಟೊಂದು ಸಣ್ಣದಿದೆ ನೋಡಿ. ಒಳ್ಳೆ ಒಂದು ಉಪಯುಕ್ತವಾದ ಒಂದು ಮೊಟ್ಟೆ ಆಗಿರ್ತದೆ
ಮತ್ತೆ ಇಲ್ಲಿ ಬೌಲಲ್ಲಿ ಉಂಟು, ತೋರಿಸಬಹುದು ಬೇಕಾದ್ರೆ.
ಇದು ಈ ತರ ಸಾಕಣೆ ಮಾಡಿದ್ರೆ ನಿಮ್ಗೆ ಜಾಗವೂ ಕಡಿಮೆ.
ಜಾಗ ಕಡಿಮೆ ಜಾಗದಲ್ಲಿ.
ಫೀಡ್ ಎಲ್ಲ ಇದು ನೀವು ರೆಡಿ ಮಾಡಿ?
ಅಲ್ಲ, ಫೀಡ್ ನಾವು ತರಿಸ್ತೇವೆ ಹೊರಗಿಂದ.
ಯಾವುದು ಫೀಡ್ ಸರ್ ಇದು?
ಇದು ಲೇಯರ್ ಫೀಡ್ ಈಗ.
ಲೇಯರ್ ಫೀಡ್ ಅಲ್ವಾ?
ಹೌದು. ಮತ್ತೆ ನೀರು ಇದಕ್ಕೆ ಹಾಕಿದ್ದಾರೆ, ಅದೆಲ್ಲ ಸಪ್ಲೈ ಆಗ್ತದೆ ನೀರು.
ಹೌದು ಹೌದು ಹೌದು. ಇದೆಲ್ಲ ನೀವೇ ಮಾಡಿದ್ದಲ್ವಾ?
ಇದು ಮಾಡಿದ್ದು, ನಾವು ಮಾಡಿದ್ದು, ನಾವು ಮಾಡಿ ಸಹ ಕೊಡ್ತೇವೆ.
ಮಾಡಿ ಕೊಡ್ತೀರಿ.
ಹೌದು.
ಓಕೆ ವೀಕ್ಷಕರೇ, ಬೇರೆ ಇವರದ್ದು ತುಂಬಾ ಕೃಷಿ ಇದೆ, ಅದನ್ನು ನೋಡಿ ವೀಕ್ಷಕರೇ, ಇವರ ಕೈಯಲ್ಲಿ ಈಗ ಕಾಡ ಕೋಳಿಯ ಮೊಟ್ಟೆಗಳಿದೆ. ತೋರಿಸಿ ಅವರಿಗೆ ಹತ್ತಿರದಿಂದ. ಸರ್, ಇದು ಈ ಕಲರ್ ಎಲ್ಲ ಇದೇ ರೀತಿ ಬರುದಲ್ವಾ?
ಕಲರ್ ತುಂಬಾ ಕಲರ್ ಬರ್ತದೆ. ಬೇರೆ ವೈಟ್ ಕೂಡ ಬರ್ತದೆ. ಈಗ ವೈಟ್ ಇಲ್ಲ ಕಾಣುದಿಲ್ಲ, ವೈಟ್ ಎಲ್ಲ ತುಂಬಾ ಕಲರ್ ಬರ್ತದೆ. ಸೈಜ್ ಇಷ್ಟು ದೊಡ್ಡದೇ ಬರುದು.
ಇದು ಬೇಯಿಸಿ ನಾವು ನೋಡುವಾಗ ಅಲ್ಲ, ಇದು ನಮ್ಮ ನಾರ್ಮಲ್ ಕೋಳಿಯ ಹಾಗೆ ಇರ್ತದೆ.
ಬೇಯಿಸಿ ತಿನ್ಲಿಕ್ಕೆ ತುಂಬಾ ರುಚಿ ಉಂಟು. ಹಾಗೆ ಇರ್ತದೆ, ಸ್ವಲ್ಪ ಟೇಸ್ಟ್ ಸ್ವಲ್ಪ ಜಾಸ್ತಿ ಉಂಟು, ಅದಕ್ಕಿಂತ ಜಾಸ್ತಿ ಉಂಟು.
ಇದನ್ನು ನೀವು ಹೇಗೆ ಮಾರ್ಕೆಟ್ ಮಾಡ್ತೀರಿ?
ನಾವು ಹೀಗೆ ಪ್ಯಾಕ್ ಮಾಡಿ ಮಾಲಿಗೆಲ್ಲ ಕೊಡ್ತೇವೆ.
ಹೌದಾ?
ಹೌದೌದು.
ನೋಡಿ ವೀಕ್ಷಕರೇ, ನೋಡಿ ಅವರು ಒಂದು ಒಳ್ಳೆಯ ಪ್ಯಾಕ್ ಮಾಡಿ ನೋಡಿ, ಅವರ ಒಂದು ಲೇಬಲ್ ಹಾಕಿ ಒಂದು ಅಚ್ಚುಕಟ್ಟಾಗಿ ಇದು ಮಾಡಿದ್ದಾರೆ. ಎಷ್ಟು ಸರ್ ಇದಕ್ಕೆ? 55 ರೂಪಾಯಿ ಅಲ್ವಾ?
55, ಸೇಲ್ ರೇಟ್ 55.
ಹಾ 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 ಅಂದ್ರೆ ಇದು ಎಷ್ಟು ಇದರಲ್ಲಿ?
ಇದು ಅಂಗಡಿಯವರದ್ದು. 12 ಬರ್ತದೆ.
12 ನೋಡಿ, ಈ ರೀತಿ ಇದೆ.
ಒಂದು ಡಜನ್.
ಅದರಲ್ಲಿ ಒಂದು ಚಿತ್ರ ಸಹ ಹಾಕಿದ್ದಾರೆ. ನೋಡಿ ವೀಕ್ಷಕರೇ, ಉತ್ತಮ ಒಂದು ವ್ಯಾಲ್ಯೂ ಇರುವಂತಹ ಮೊಟ್ಟೆಗಳು ಇದು. ಓಕೆ ಸರ್, ಇದು ಕ್ಯಾನ್ಸರ್ಗೆ ನೀವು ಇದು
ಕ್ಯಾನ್ಸರ್ಗೆ ತುಂಬಾ ಕಸ್ಟಮರ್ ಕೊಂಡೋಗ್ತಾರೆ. ಇದೊಂದು ಗುಣ ಆಗ್ತದೆ ಅಂತಲ್ಲ, ಒಂದು ತಡೆ ಹಿಡಿತದೆ ಅಷ್ಟೇ.
ಅಂದ್ರೆ ಅವರಿಗೆ ಒಂದು ಅಲ್ಲ, ಅವರ ಬಾಡಿಗೆ ಒಂದು
ಬಾಡಿಗೆ ಒಂದು ಎನರ್ಜಿ ಸಿಗ್ತದೆ ಅಷ್ಟೇ.
ಅಲ್ವಾ?
ಹೌದು.
ಈ ಕಿಮೋ ಎಲ್ಲ ತಗೊಂಡು ತುಂಬಾ ವೀಕ್ ಆಗಿರ್ತಾರೆ.
ಹೌದೌದು, ಹೌದೌದು.
ಅವರಿಗೆ ಸ್ವಲ್ಪ ಸ್ಟ್ರೆಂತ್ ಬರ್ತದೆ ಅಂತ.
ಸ್ಟ್ರೆಂತ್ ಬರ್ತದೆ, ಪ್ರೋಟೀನ್ ಎಲ್ಲ ಜಾಸ್ತಿ ಇರೋದ್ರಿಂದ ಇದು ತುಂಬಾ ಕಸ್ಟಮರ್ ಇದ್ದಾರೆ ಕ್ಯಾನ್ಸರ್.
ಹಾ, ಹಾ. ಹಾ, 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 ಹಾ. ಓಕೆ. ನೋಡಿ ವೀಕ್ಷಕರೇ, ಅವರ ಹತ್ರ ಬಾತುಕೋಳಿ ಅದು ಸಹ ಸಾಕಣೆ ಮಾಡ್ತಾರೆ. ಅದಕ್ಕಾಗಿ ಒಂದು ನೀರಿನ ಟ್ಯಾಂಕಿಯನ್ನು ಮಾಡಿದ್ದಾರೆ ನೋಡಿ. ಒಂದು ಅದರಲ್ಲಿ ಒಂದು ಚೆನ್ನಾಗಿ ನೀರು ಕುಡಿದೆಲ್ಲ.
ಹಾಗೆ. ಸರ್, ಇದು ಎಷ್ಟುಂಟು ಸರ್ ಬಾತುಕೋಳಿ ನಿಮ್ಮ ಹತ್ರ?
ಇದು ಈಗ ಹೊರಗೆ ಹೋಗಿದೆ. ಇದು ಸಹ ಉಂಟು, ಒಂದು 50ರ ಮೇಲೆ ಉಂಟು. ಇದು ಕಂಟಿ ಡಕ್ ಅಂತ, ಮೊಟ್ಟೆಗೆ ಯೂಸ್ ಮಾಡುದು.
ಹಾ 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 ಹಾ
ಇದು ಮೊಟ್ಟೆ ಮಾತ್ರ ಇಡ್ತದೆ, ಮರಿ ಮಾಡುದಿಲ್ಲ.
ಹಾ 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 ಮೊಟ್ಟೆಗೆ ಎಷ್ಟುಂಟು ಸರ್ ಇದರ?
ಒಂದು ಮೊಟ್ಟೆ ನಾನು ಇಲ್ಲಿ 15 ರೂಪಾಯಿ ಕೊಡ್ತೇನೆ, 20 ರೂಪಾಯಿ ಸೆಲ್ ಮಾಡ್ತಾರೆ.
ಹಾ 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 ಇದರ ಮೊಟ್ಟೆ ಸಹ?
ಇದು ಮೊಟ್ಟೆ ಹೈ ಪ್ರೋಟೀನ್.
ಹೈ ಪ್ರೋಟೀನ್ ಇದೆ ಅಲ್ವಾ?
ಇದು ಮೂಲವ್ಯಾಧಿಗೆಲ್ಲ ನಂಬರ್ 1 ಮಾಡ್ತಿದ್ದು.
ಹಾ ಹಾ
ಒಳ್ಳೆ ರಿಸಲ್ಟ್ ಬಂದಿದೆ.
ಹಾ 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 ಓಕೆ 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 ಇದು ಶೆಡ್ ಇದಕ್ಕೆ?
ಇಲ್ಲ, ಈಗ ಎಲ್ಲ ಹೊರಗೆ ಹೋಗಿದೆ. ಬೇರೆ ಬೇರೆ ಉಂಟು ಕ್ವಾಲಿಟಿ, ಈಗ ಎಲ್ಲ ಹೊರಗೆ ಹೋಗಿದೆ. ಅದು ಪ್ಲೇನ್ ಡಕ್ ಅಂತ ಉಂಟು, ಓ ಅಲ್ಲಿ ಕಾಣ್ತದೆ ಮುಂದೆ.
ಹಾ ಹಾ ಹಾ
ಇದು ಕಂಟಿ ಡಕ್ ಅಂತ, ಈಗ ಎಲ್ಲ ಹೊರಗೆ ಹೋಗಿದೆ.
ಆಡು ಸಾಕಣೆ ಸಹ ಮಾಡ್ತಾ ಇದ್ದಾರೆ. ಈಗ ನೋಡಿ, ಸ್ವಲ್ಪ ಒಂದು ಎರಡು ಮೂರು ಏನೋ ಇರುದು, ಬಾಕಿದು ಸೇಲ್ ಆಗಿದೆ ಅಂತ ಹೇಳ್ತಾರೆ ಅಲ್ವಾ ಸರ್?
ಹೌದೌದು.
ಎಷ್ಟಿತ್ತು ಆಡು?
ಆಡೊಂದು ಇತ್ತು, ಒಂದು 20ವರೆಗೆ ಇತ್ತು. ಮೊದಲು ಕುರಿ ಇತ್ತು, ಒಂದು 300 ಕುರಿ ಇತ್ತು.
ಹಾ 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 ಹಾ.
ಕುರಿ ಎಲ್ಲ ಕ್ಲೋಸ್ ಮಾಡಿದೆ ಈಗ.
ಈಗ ಅದು ಮೇಲೆ ಅಂತಸ್ತು, ಕೆಳಗೆ ಅಂತಸ್ತೆಲ್ಲ ಎರಡು ಇದೆ ಅಲ್ವಾ?
ಹೌದೌದು.
ಖಂಡಿತ.
ಕೆಳಗೆ ಕೋಳಿ ಉಂಟು, ಮೇಲೆ ಆಡುಂಟು ಹಾಗೆ.
ಹೌದೌದು ಹೌದು.